ನಿನ್ನ ಜೀವನದಲ್ಲಿ ನೀನು ತುಂಬ ಹೆಚ್ಚಾಗಿ ನಂಬಿದ ವ್ಯಕ್ತಿಗಳು ತುಂಬ ನೋವು ಕೊಟ್ಟರು ಅಂತ ನೀನು ಕೊರಗಬೇಡ. ಯಾಕಂದರೆ ಕೆಲವು ವ್ಯಕ್ತಿಗಳು ನಿನ್ನ ಜೀವನದಲ್ಲಿ ವರವಾಗಿ ಬಂದರೆ ಇನ್ನು ಕೆಲವು ವ್ಯಕ್ತಿಗಳು ಪಾಠವಾಗಿ ಬಂದಿರುತ್ತಾರೆ. ಇದನ್ನು ನೀನು ಅರಿಯಬೇಕು ಅಷ್ಟೇ. ನೀನು ಕೊರಗುವುದರಿಂದ ಇಲ್ಲಿ ಯಾವ ಪ್ರಯೋಜನವೂ ಇಲ್ಲ. ಇರುವ ಚಿಕ್ಕ ಜೀವನದಲ್ಲಿ ಆದಷ್ಟು ಖುಷಿಯಾಗಿರುವುದನ್ನು ಕಲಿಯಿರಿ. ಯಾಕಂದರೆ ಮರಳಿ ಬರುವುದು ನೆನಪು ಮಾತ್ರ, ಸಮಯ ಅಲ್ಲ. ನಾಲಿಗೆ ರುಚಿ ಬಿಟ್ಟರೆ ಶರೀರಕ್ಕೆ ಲಾಭ, ವಾದ ವಿವಾದಗಳನ್ನು ಬಿಟ್ಟರೆ ಸಂಬಂಧಗಳಿಗೆ ಲಾಭ, ವ್ಯರ್ಥ ಚಿಂತನೆಗಳನ್ನು ಬಿಟ್ಟರೆ ಇಡೀ ಜೀವನಕ್ಕೆ ಲಾಭ ಅನ್ನೋದನ್ನು ಮರಿಬಾರ್ದು. ನೀರು ಬೆಂಕಿಯಿಂದ ಬಿಸಿಯಾಗುತ್ತೆ ನಿಜ, ಆದರೂ ಕೂಡ ಬೆಂಕಿಯನ್ನು ಆರಿಸುವ ಗುಣ ಬಿಟ್ಟುಕೊಡೋದಿಲ್ಲ. ಹಾಗೆ ನಾವು ಕೂಡ ಎಂಥವರ ಜೊತೆ ಸೇರಿದರೂ ನಮ್ಮತನವನ್ನು ನಾವು ಬಿಟ್ಟುಕೊಡಬಾರದು. ಜ್ಞಾನದಿಂದಲೇ ಈ ಲೋಕದಲ್ಲಿ ಸುಖ ಹಾಗೂ ಪರಲೋಕದಲ್ಲಿ ಮುಕ್ತಿ ದೊರೆಯುವುದು. ಜ್ಞಾನವೇ ಇಲ್ಲದಿದ್ದರೆ ತನಗೆ ಸಿಕ್ಕಿರುವ ಸಕಲ ವಸ್ತುಗಳು ಸುಖ ವ್ಯರ್ಥ. ಸುಗಂಧವೋ ದುರ್ಗಂಧವೋ ಭೇದವಿಲ್ಲದೆ ಹೊತ್ತು ತರುವುದಲ್ಲವೇ ಗಾಳಿ. ಅರಮನೆಯು ಗುಡಿಸಲು ಬೆಳಕ ಬೀರಬಲ್ಲವೇ ರವಿಕಿರಣ. ಬಡವನೋ ಶ್ರೀಮಂತನೋ ಒದ್ದೆ ಮಾಡುವುದಿಲ್ಲವೇ ಮಳೆ. ಪುಣ್ಯಾತ್ಮನೋ ಪಾಪಾತ್ಮನೋ ಹೊತ್ತು ನಿಂತಿಲ್ಲವೇ ಧರಣಿ. ಒಳ್ಳೆಯವರೋ ಕೆಟ್ಟವರೋ ನಿನಗೆ ಯಾಕೆ ಮನವೇ ಸಲ್ಲದ ಚಿಂತೆ. ನಿನ್ನ ನೀನು ಅರಿತು ಬಾಳಿದರೆ ಸಾಕಲ್ಲವೇ. ತಮ್ಮೊಳಗಿರುವ ನೆಮ್ಮದಿಯನ್ನು ಕಡೆಗಣಿಸಿ ಪ್ರಪಂಚದಲ್ಲಿರುವ ಸಾಸಿವೆ ಕಾಳಿನ ಸುಖಕ್ಕೋಸ್ಕರ ಬೆಟ್ಟದಷ್ಟು ನೋವನ್ನು ಪಡೆಯುವ ಏಕೈಕ ಜೀವಿ ಎಂದರೆ ಅದು ಮನುಷ್ಯ ಜೀವಿ ಮಾತ್ರ. ತುಂಬ ಇಷ್ಟಪಟ್ಟಾಗ ಸಿಗೋದು ನೋವು, ತುಂಬ ನೊಂದಾಗ ಸಿಗುವುದು ತಿಳುವಳಿಕೆ, ತುಂಬ ತಿಳುವಳಿಕೆ ಬಂದಾಗ ಸಿಗುವುದು ಅನುಭವ. ಆ ಅನುಭವವೇ ಜೀವನ. ಹೊರಗಿನ ಅಲಂಕಾರಕ್ಕಿಂತ ಒಳಗಿನ ಗುಣ ಮುಖ್ಯ. ವಿಷ ತುಂಬಿದ ಚಿನ್ನದ ಪಾತ್ರೆಗಿಂತ ಜೇನು ತುಂಬಿದ ಮಣ್ಣಿನ ಮಡಿಕೆಯ ಮೌಲ್ಯ ಅತ್ಯಂತ ಹೆಚ್ಚು. ಮನುಷ್ಯನಲ್ಲಿ ಕೇವಲ ಒಳ್ಳೆಯ ಚಿಂತನೆಗಳಿದ್ದರೆ ಸಾಲದು, ಅವುಗಳನ್ನು ಅನುಷ್ಠಾನಕ್ಕೆ ತರುವಂತಹ ಸಂಕಲ್ಪವಿರಬೇಕು. ಎಲ್ಲ ಶಕ್ತಿಯು ನಿಮ್ಮೊಳಗೆ ಇದೆ, ನೀವು ಏನು ಬೇಕಾದರೂ ಸಾಧಿಸಬಲ್ಲಿರಿ. ನನ್ನಿಂದ ಸಾಧ್ಯವಿಲ್ಲ ಅನ್ನುವ ದೌರ್ಬಲ್ಯವನ್ನು ಇಂದಿನಿಂದಲೇ ಬಿಟ್ಟು ಬಿಡಿ. ಎದ್ದು ನಿಲ್ಲಿ, ನಿಮ್ಮೊಳಗಿರುವ ದೈವತ್ವವನ್ನು ಸಾಕಾರಗೊಳಿಸಿ. ಕೊನೆಗೊಂದು ಮಾತು ಹೇಳ್ತೀನಿ, ಶ್ರಮ ಎನ್ನುವುದು ಯಾರನ್ನೂ ಕೊಲ್ಲುವುದಿಲ್ಲ, ಆದರೆ ಚಿಂತೆ ಎನ್ನುವುದು ಮಾತ್ರ ಬಹಳಷ್ಟು ಜನರನ್ನು ಜೀವಂತವಾಗಿ ಕೊಲ್ತಾ ಇದೆ. ಇಂತಹ ಒಳ್ಳೆ ಒಳ್ಳೆ ಮೋಟಿವೇಶನ್ ಕಂಟೆಂಟ್ಗಳು ತಗೊಂಡು ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ.